ಹಾಯ್, ನಾನು ನಿಮ್ಮ Star Manju. ನಾನಿವತ್ತು ಎಲ್ಲಿಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ, ಒಂದು ಶೂಟಿಂಗ್ ನಡೀತಾ ಇತ್ತು. ಹಾಗಾಗಿ ಬೆಳಗ್ಗೆ ನನ್ನ ತಮ್ಮ ಫೋನ್ ಮಾಡಿಬಿಟ್ಟು, ಅಣ್ಣ ಇಲ್ಲಿ ಶೂಟಿಂಗ್ ನಡೀತಾ ಇದೆ ಬಾ ಅಂತ ಕರೆದ. ಇದೆಲ್ಲೂ ಅಲ್ಲ ಶೂಟಿಂಗ್ ನಡೀತಾ ಇರೋದು, ನಮ್ಮ Nelamangala ಹತ್ರ ಇರೋ Baradi ಬೆಟ್ಟದಲ್ಲಿ ಶೂಟಿಂಗ್ ನಡೀತಾ ಇದೆ. ಹಾಗಾಗಿ ನನಗೆ ಬರೋಕ್ಕಾಗಲ್ಲ, ನಾನು ಡ್ಯೂಟಿಯಲ್ಲಿ ಇದ್ದೀನಿ ಅಂತ ಹೇಳಿದೆ. ಸರಿ ಆಯ್ತಣ್ಣ ಅಂತ ಅವನಂದ. ನಾನು ಮತ್ತೆ ಸಂಜೆ ಆದಮೇಲೆ ಒಂದ್ಸಲ ನೋಡ್ಕೊ ಬರೋಣ ಇದೆಯೋ ಇಲ್ವೋ ಶೂಟಿಂಗ್ ಅಂತ ಹೇಳ್ಬಿಟ್ಟು ನಾನು ಹೊರಟೆ. ಅಲ್ಲಿ ನೋಡಿದ್ರೆ ಶೂಟಿಂಗ್ ಇನ್ನೂ ನಡೀತಾನೆ ಇತ್ತು. ಅಲ್ಲಿ ಯಾರೆಲ್ಲ ಬಂದಿದ್ರು, ಹೇಗೆಲ್ಲ ಎಂಜಾಯ್ಮೆಂಟ್ ಮಾಡಿದ್ವಿ ಅಂತ ನೀವು ನೋಡ್ಬೇಕಂದ್ರೆ ಫುಲ್ ವಿಡಿಯೋ ನೋಡಿ. ಯಾಕಂತ ಹೇಳಿದ್ರೆ ತುಂಬ ಜನ ಆರ್ಟಿಸ್ಟ್ ಬಂದಿದ್ರು ಅಲ್ಲಿ, ನಮ್ಮ ಸೀನಿಯರ್ಸ್ ಆರ್ಟಿಸ್ಟು ಎಲ್ಲ ಇದ್ದರು. ಹಾಗಾಗಿ ಕೆಲವೊಂದು ಕ್ಲಿಪ್ಸ್ ಮಾತ್ರ ತಗೊಂಡಿದ್ದೀನಿ, ಶೂಟಿಂಗ್ ಯಾವುದು ತೆಗ್ದಿಲ್ಲ. ಯಾಕಂತ ಹೇಳಿದ್ರೆ ಅವರು ಎಷ್ಟೊಂದು ಬಜೆಟ್ ಇಟ್ಬಿಟ್ಟು ಒಂದು ಶೂಟಿಂಗ್ ಮಾಡ್ತಾ ಇರ್ತಾರೆ. ನಾವು ಅದನ್ನು ತೆಗೆದು ಪಬ್ಲಿಕಲ್ಲಿ ಹಾಕಿದಾಗ, ಸೋಷಿಯಲ್ ಮೀಡಿಯಲ್ಲೆಲ್ಲ ಹಾಕಿದಾಗ ಅವ್ರಿಗೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಯಾವುದೇ ರೀತಿ ಶೂಟಿಂಗ್ ನಡೆಯುವಾಗ ಯಾವುದೇ ಕ್ಲಿಪ್ಸು ತೆಗ್ದಿಲ್ಲ. ಶೂಟಿಂಗ್ ಆದಮೇಲೆ ನಾರ್ಮಲ್ ಕೂತಿರುವಾಗ ತೆಗ್ದಿದ್ದೆ. ಅಲ್ಲಿ ನಾನು ತುಂಬ ಎಂಜಾಯ್ಮೆಂಟ್ ಮಾಡಿದೆ. ಹಾಗೆ ಶೂಟಿಂಗ್ ಸ್ಪಾಟಲ್ಲಿ ಯಾರ್ಯಾರು ಬಂದಿದ್ರು ಅಂತ ಹೇಳಿದ್ರೆ, ನಮ್ಮ Ravichandran ಸರು, ಹಾಗೆ Ravishankar ಸರು, ನಮ್ಮ Sathish nenasam ಅವರು, ಹಾಗೆ ನಮ್ಮ ಮಂಜು Pavagada ಅವರು, ಮತ್ತು ನಮ್ಮ ರಾಮಾಚಾರಿ ಮೂವಿಯಲ್ಲಿ ತಾಯಿ ಕ್ಯಾರೆಕ್ಟರ್ ಮಾಡೋರಲ್ಲ ನಮ್ಮ ಯಶ್ ಬಾಸ್ಗೆ, ಅವ್ರು ಬಂದಿದ್ರು. ಹಾಗೆ ಕೋ ಆ್ಯಕ್ಟರ್ ಆಗಿ ನಮ್ಮ ಹಾಗೆ ತಬಲಾ ನಾನಿ ಅವರು ಬಂದಿದ್ರು. ತುಂಬ ಜನ ಕೋ ಕೋ ಆ್ಯಕ್ಟರು ಎಲ್ಲ ಬಂದಿದ್ರು. ಸಖತ್ತಾಗಿ ಎಂಜಾಯ್ಮೆಂಟ್ ಮಾಡಿದೆ ನಾನಂತೂ ಶೂಟಿಂಗ್ ನೋಡಿ. ಮೊದಲೇ ನಾನು ವೀಡಿಯೋಸ್ ಅದು ಮಾಡ್ತಾ ಇರ್ತೀನಿ. ಇನ್ನು ಶೂಟಿಂಗ್ ಸ್ಪಾಟಿಗೆ ಬಂದರೆ ನಾನು ಸುಮ್ಮನೆ ನೋಡದೇ ಇರ್ತೀನ. ಹಾಗೆ ಲಾಸ್ಟ್ ಒಂದೇ ಒಂದು ಸೀನ್ ಮಾತ್ರ ದೂರದಿಂದ ತೆಗ್ದಿದ್ದೀನಿ. ಯಾವುದು ಅಂತ ಹೇಳಿದ್ರೆ ಡೆಡ್ ಬಾಡಿನ ಸುಡೋವಂಥ ಸೀನು, ಅದು ಮಾತ್ರ ನಾನು ದೂರದಿಂದ ತೆಗ್ದಿದ್ದೀನಿ. ಅದೊಂದೊಂದು ತೋರಿಸ್ದೆ. ಹಾಗೆ ಆಗ್ತಾ ಆಗ್ತಾ ಸಂಜೆ ಆಗ್ತಾ ಬಂತು, ಕತ್ಲಾಗ್ತಾ ಬಂತು. ಸರಿ, ನಮ್ಮಮ್ಮ ಬೇರೆ ಕಾಲ್ ಮಾಡ್ತಾಯಿದ್ರು ಬಾ ಬಾ ಅಂತ ಹೇಳ್ಬಿಟ್ಟು ಮನೆಗೆ. ಹಾಗಾಗಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ನಾನು ಅದೊಂದು ವಿಡಿಯೋ ಶೂಟ್ ಮಾಡ್ಕೊಂಡು ನಾನು ನಾನು ಫೋಟೋ ಹೊಡ್ಕೊಳ್ಳೋಣ ಅಂದ್ಕೊಂಡೆ ಲಾಸ್ಟಲ್ಲಿ. ಬಟ್ ಏನು ಮಾಡೋದು, ಅಮ್ಮ ಕಾಲ್ ಮಾಡಿದ್ರಲ್ಲ, ಅದಕ್ಕೆ ನಾನು ರಿಟರ್ನ್ ಬಂದೆ. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಅಕೌಂಟ್ನ ಫಾಲೋ ಮಾಡಿ. Thank you.